ಉತ್ತಮವಾದ ಸೇವೆ ಸೇರ್ತಕ್ಕಂಥ ಎಲ್ಲರನ್ನು ಗುರುತಿಸಿ ಒಂದು ಸನ್ಮಾನ ಮಾಡತಕ್ಕಂಥದ್ದು ವಾಡಿಕೆ. ಅಂಥದ್ರಲ್ಲಿ ನಮ್ಮ ವೆಂಕಟೇಶ್ವರ ಕನ್ಸ್ಟ್ರಕ್ಷನ್ ಬಾಬು ಅವರಿಗೆ ಉತ್ತಮ ಬಿಲ್ಡರ್ಸ್ ಆಗಿ ಅವರ ಸೇವೆಗೆ ಪರಿಗಣಿಸಿ ಈ ಒಂದು ಸಂಸ್ಥೆ ಅವರಿಗೆ ಒಂದು ಉತ್ತಮವಾದ ಬಹುಮಾನ ಅವಾರ್ಡ್ ಕೊಟ್ಟಿದೆ. ಇವತ್ತು ನಾವು ಅವ್ರನ್ನ ಬಾಬುನ ಮಾತಾಡ್ಸಾಕ ಅವ್ರ ಮನೆಗೆ ಬರ್ತಾ ಇದೀವಿ. ನಮಸ್ಕಾರ ಬಾಬು ಅವರಿಗೆ.
ನಮಸ್ಕಾರ ಸರ್.
ಎಲ್ಲರಿಗೂ ನಮಸ್ಕಾರ ಸರ್.
ಎಲ್ಲರಿಗೂ ನಮಸ್ಕಾರ.
ನಮಸ್ತೆ.
ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀವಿ ಸರ್. ನಾವು ಮೀಡಿಯಾ ಸೆಟಲೈಟ್ ಇಂದ ಬರ್ತಾ ಇದೀವಿ. ನಾವೀಗ ಈ ದಿವಸ ಭಾನುವಾರ ಶುಭ ಸಂಜೆಯಲ್ಲಿ ನಾವು ಬಾಬಾ ಅವರನ್ನು ಭೇಟಿಯಾಗಿದ್ದೀವಿ. ಅವರಿಗೆ ಒಂದು ಸನ್ಮಾನ ಸಮಾರಂಭ ಬಗ್ಗೆ ಒಂದು ಮಾಹಿತಿ ಕೊಡ್ಕೊಂಡು ಬರ್ತಾ ಇದೀವಿ. ನಮಸ್ಕಾರ ಬಾಬಾ ಅವರಿಗೆ.
ನಮಸ್ಕಾರ ಸರ್.
ನಮಸ್ಕಾರಮ್ಮ. ನಮಸ್ಕಾರ ಸರ್. ಇವಾಗ ತಮಗೆ ಒಂದು ಸಂಸ್ಥೆಯಿಂದ ಅವಾರ್ಡ್ ಬಂತು,
ಹೇಳಿ. ಒಳ್ಳೆ ಸಂತೋಷ ಆಯಿತು ನಮಗೆ.
ಇದ್ರ ಬಗ್ಗೆ ತಾವು ಇಷ್ಟು ಜನ ಬಿಲ್ಡರ್ಸ್ ಇದ್ರು ಸಹಿತ ತಮ್ಮನ್ನು ಗುರುತಿಸಿ, ತಮ್ಮ ಗುರುತಿನ ಮನ್ನಣೆ ಕೊಟ್ಟು ಆ ಸಂಸ್ಥೆ ತಮ್ಮ ಅವಾರ್ಡ್ ಕೊಟ್ಟಿದೆ. ಈ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳ್ತೀರಾ ಸರ್ ತಾವು?
ಸರ್, ಅದೇ ಈ ಸಂಸ್ಥೆ ಅಂದರೆ ಇವಾಗ ನಾವು ಏನೇನೋ ಮಾಡ್ಬೇಕಂತ ಈ ಥರ ಮಾಡ್ಕೊಂಡು ಬಂದಿದ್ದೀವಿ. ನಾವು ಮಾಡುವ ಕೆಲಸದಲ್ಲಿ ನೀತಿ ನಿಯತಲ್ಲಿ ಕರೆಕ್ಟ್ ಪರ್ಫೆಕ್ಟಾಗಿ ಮಾಡಿಕೊಡ್ತೀವಿ. ಅದೊಂದು ಹೆಸರಿದೆ. ಏನದು ಲಾಭ ಅಂತೂ ದೊಡ್ಡ ಲಾಭನೇ ಬರಬೇಕು, ಇದು ಮಾಡಬೇಕು ಅಂತ ಏನು ಅಷ್ಟೊಂದು ಏನಿಲ್ಲ. ಎಷ್ಟು ಬರ್ತದೋ ಅಷ್ಟು ಬರಲಿ, ನ್ಯಾಯ ರೀತಿಯಲ್ಲಿ ಮಾಡಿಕೊಡೋದು ಒಂದು ಹೆಸರು ಇರಬೇಕಂತ ನಾವು ಈ ಕನ್ಸ್ಟ್ರಕ್ಷನ್ ಮಾಡಿ ನಮ್ಮ ಬರುವಾಗ ಏನೂ ಇಲ್ಲ ಇಲ್ಲಿ. ಏನೋ ದೇವ್ರು ಕೊಟ್ಟಾರೆ ಆ ಥರ ಬಂದು ಸ್ವಲ್ಪ ಮೇಲೆ ಮೇಲೆ ಬಂದು ಏನು ದೊಡ್ಡ ದೊಡ್ಡ ಕೆಲಸ ಮಾಡಬೇಕಂತ ನಮ್ಮ ಅವಶ್ಯಕತೆ ಇದೆ. ಏನೋ ನಿಮ್ಮ ಥರ ಸ್ವಲ್ಪ ಸ್ವಲ್ಪ ಈ ಥರ ಮಾಡಿದರೆ ಏನೋ ದೊಡ್ಡ ದೊಡ್ಡ ಮಾಡಿ ಇನ್ನೂ ಸ್ವಲ್ಪ ಮೇಲಕ್ಕೆ ಹೋಗ್ಬೇಕಂತ ಸ್ವಲ್ಪ ಆಸೆ ಇದೆ. ಕನ್ಸ್ಟ್ರಕ್ಷನಲ್ಲಿ ಎಕ್ಸಲೆಂಟಾಗಿ ಮಾಡಿಕೊಡ್ತೀವಿ ಅಂತ ನಮ್ಮ ಮನಸ್ಫೂರ್ತಿಗೆ ನಮ್ಗೆ ಮನಸ್ಸಿದೆ. ಅಷ್ಟು ಹೇಳೋಕ್ಕೆ.
ಬಾಬು ಅವರು ಹಣದಾಸೆಗಿನ ಸೇವೆ ಮುಖ್ಯ ಅಂತ ತಿಳ್ಕೊಂಡು ಒಂದು ಉತ್ತಮವಾದ ಸೇವೆ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಮೀಡಿಯಾ ಲೈಟ್ ಪರವಾಗಿ ಕೃತಜ್ಞತೆ ಅರ್ಪಿಸ್ತೀವಿ.
ಬಾಬು ಸರ್ ಯಾವ್ದು?
ಸರ್, ಆ್ಯಕ್ಚುಲಿ ನಾವು ಊರಲ್ಲಿ ಇರೋವಾಗ ಅಯ್ಯೋ ನಾವು ಬೆಂಗ್ಳೂರಿಗೆ ಹೋಗಿ ಏನೋ ಮಾಡ್ತೀವಿ ಬಿಡಿ, ನಾವು ಏನು ಮಾಡೋಕ್ಕೆ ಆಗಲ್ಲ, ಏನು ಮಾಡ್ಬೇಕು ಅಲ್ಲಿ ಹೋಗಿ ನಾವಂತ ನಾವು ಬೆಂಗ್ಳೂರಿಗೆ ಬಂದಿರೋದು. ಬೆಂಗ್ಳೂರಿಗೆ ಬಂದ ಮೇಲೆ ಗೊತ್ತಾಯಿತು, ಅಯ್ಯೋ ಇಷ್ಟಿಷ್ಟೆಲ್ಲ ಬಿಲ್ಡಿಂಗ್ ಕಟ್ತಾ ಇದ್ರಲ್ಲ, ನಾವೇನು ಕಟ್ಟಾಕಿ ನಮ್ಗೇನಾಗತ್ತೆ ಅಂತ ಯೋಚನೆ ಮಾಡಿ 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 ಈ ಥರ ಬೆಳೆಸೋಕ್ಕೆ ಎಷ್ಟೋ ವರ್ಷ ಕಷ್ಟಪಟ್ಟಿದ್ದೀವಿ. ನಾವು ಬರೋವಾಗ ಮುಂಚೆ ಎಷ್ಟೆಷ್ಟೋ ಕಷ್ಟಪಟ್ಟಿದ್ದೀವಿ. ಬಂದ ಮೇಲೆ ಒಂದು ಬಿಲ್ಡಿಂಗ್ ಕಟ್ಟ ಮೇಲೆ ಅವು ಇಷ್ಟೇನ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅಂತ ಆವಾಗ ಗೊತ್ತಾಯಿತು. ಎಲ್ಲ ಒಳ್ಳೆ ಕನ್ಸ್ಟ್ರಕ್ಷನ್ ಕೊಡಬೇಕು, ಚಿಕ್ಕದಾಗಲಿ ದೊಡ್ಡದಾಗಲಿ ಎಷ್ಟನ್ನಾಗಲಿ ಒಳ್ಳೆ ಕನ್ಸ್ಟ್ರಕ್ಷನ್ ಮಾಡಿ ಕೊಡಬೇಕು, ಹೆಸರು ಬರಬೇಕು, ಲಾಭ ಆಮೇಲೆ ನೋಡ್ಕೊಳ್ಳೋಣ ನಾವು. ಬರೋದು ಬರಲಿ, ದೇವ್ರು ಎಷ್ಟು ಕೊಡ್ತಾರೆ ಅಷ್ಟು ಕೊಡಲಿ, ಅಷ್ಟು ನೀತಿ ನಿಜತೆಯಲ್ಲಿ ಕೆಲಸ ಮಾಡ್ಕೊಡ್ತಾ ಇದೀವಿ.
ಲಾಭಕ್ಕಿಂತ ಗುಣಮಟ್ಟ ಮುಖ್ಯ ನಿಮಗೆ.
ಗುಣಮಟ್ಟ ಮುಖ್ಯ.
ಆ ಗುಣಮಟ್ಟದಿಂದ ಇವತ್ತು ಸಂಸ್ಥೆ ನಿಮ್ಮನ್ನು ಗುರುತಿಸಿ ಈ ಒಂದು ಅವಾರ್ಡ್ ಕೊಟ್ಟಿದ್ದಾರೆ.
ಅದರಲ್ಲಿ ಗುರುತಿಸಿ ಈ ಥರ ಅವಾರ್ಡ್ ಬಂದಿದ್ದು ತುಂಬ ಸಂತೋಷ ಆಗಿದೆ.
ಇನ್ನೂ ದೊಡ್ಡ ದೊಡ್ಡ ಅವಾರ್ಡ್ ಬರಲಿ, ಉತ್ತಮವಾದ ಸೇವೆ ಮಾಡಿ ಇನ್ನೂ ಅವಾರ್ಡ್ ಬರಲಿ.
ಅವಾರ್ಡ್ ಬರಬೇಕಂತ ನಾವು ಇನ್ನೂ ಹೌದು.
ಆ ಥರ ಯೋಚನೆ ಮಾಡ್ತಾ ಇದೀವಿ. ನಾವು ಮಾಡೋ ಕೆಲಸನೇ ನೀತಿ ನಿಜಾಯಿತಿಲಿ ಪರ್ಫೆಕ್ಟಾಗಿ ಮಾಡ್ಕೊಡ್ತೀವಿ ಸರ್. ತುಂಬ thank you.
ತುಂಬಾ ಖುಷಿ ಆಯ್ತು ಬಾಬು ಅವರೇ, ತುಂಬಾ ಖುಷಿ ಆಯ್ತು ಸರ್. ಈಗ ತಮ್ಗೆ ಅವಾಗ ಇವರಿಗೆ ಬಾಬು ಅವಾರ್ಡ್ ಬಂತು, ನಿಮ್ಮ ಮನೆಯಲ್ಲೆಲ್ಲ ಬಹಳ ಎಲ್ಲ ಸಂಭ್ರಮ ಇದೆ ಇವತ್ತು, ಎಲ್ಲ ಬಹಳ ಸಂಭ್ರಮ ಪಡ್ತಾರೆ ನೀವು.
ಬನ್ನಿ ಬನ್ನಿ ಸರ್.
ಇದು ತಮ್ಮ ಬಗ್ಗೆ ಏನು ಅಭಿಪ್ರಾಯ ಹೇಳ್ತೀರಿ ಸರ್ ನೀವು?
Thanks for first of all award ಕೊಟ್ಟಿದ್ದಕ್ಕೆ. ನಾವು ಹತ್ರದಿಂದ ನೋಡಿದ್ದೀವಿ 25 ವರ್ಷದಿಂದ ಏನು ಡೆಡಿಕೇಶನ್ ಕೆಲಸ ಮಾಡ್ತಾರೆ ಅಂದರೆ ಅವ್ರ ಸ್ವಂತ ಮನೆ ಥರ ಕಟ್ಕೊಡ್ತಾರೆ. ನಮ್ಮ ಕ್ಲೈಂಟ್ಸ್ ಈಗ 30 ವರ್ಷದಿಂದ ಅದೇ ಕ್ಲೈಂಟ್ಸ್. ಯಾಕಂದ್ರೆ ಕೆಲಸ ಸರಿ ಮಾಡೋದು ಯಾರು ನೆಕ್ಸ್ಟ್ 30 ವರ್ಷದಿಂದ ಅದೇ ಕ್ಲೈಂಟ್ಸ್ ಇದ್ದಾರೆ, ಅವರೇ ರೆಫರ್ ಮಾಡ್ತಾರೆ.
ಹೌದು,
ಅಡ್ವರ್ಟೈಸ್ಮೆಂಟ್ ಬೇಕಾಗಿಲ್ಲ, ಏನೂ ಇಲ್ಲ. ಸೊ ಅವ್ರ ಕಷ್ಟಪಟ್ಟು ಫಲಿತ ಸಿಕ್ಕಿದೆ, ಇನ್ನೂ ಮಾಡ್ತಾರೆ. Thanks for award.
Babu ಅವರು ತಮ್ಮ ಜೀವನದಲ್ಲಿ ಬಿಲ್ಡಿಂಗ್ ಕಟ್ಟೋದು ಇಷ್ಟೇ ಅಂತ ತಿಳ್ಕೊಂಡ್ರಂದ್ರೆ ಅವರು ದುಡ್ಡಿಗೆ ಆಸೆ ಪಟ್ಟಿಲ್ಲ, ಕ್ವಾಲಿಟಿಗೆ ಆಸೆ ಪಟ್ಟಿದ್ದಾರೆ. ಇನ್ನೂ ಉತ್ತಮ ಆಗಲಿ ಅಂತ ನಿಮ್ಮೆಲ್ಲರ ಆರೈಕೆ ಇರೋರು. ಇವತ್ತು ನಾವು ಮೀಡಿಯಾ ಸೆಕ್ರೆಟರಿ ಬಂದ್ಬಿಟ್ಟು ಬಾಬು ಅವರು ಸನ್ಮಾನ ಮಾಡಿದ್ವಿ ಮತ್ತು ಅವರ ಸೇವೆ ಪರಿಗಣಿಸಿ ಗ್ಲೋಬಲ್ ಸಂಸ್ಥೆಯವರು ಅವರಿಗೆ ಅವಾರ್ಡ್ ಕೊಟ್ಟಿದ್ದಾರೆ. ನಿಮಗೆಲ್ಲ ಬಹಳ ಖುಷಿ ಆಯ್ತು, ನಮಗೆಲ್ಲ ಬಹಳ ಖುಷಿ, ಆತ್ಮೀಯರು ನಮ್ಮ ಬಾಬು ಸರ್, ಬಹಳ ಖುಷಿ ಆಯ್ತು ನಮಗೆ. ಈಗ ಇವ್ರಿಗೆ ಅವಾರ್ಡ್ ಬಂದ ಬಗ್ಗೆ ತಾವು ಏನು ಹೇಳ್ತೀರಿ ಮೇಡಮ್?
ತುಂಬ ಖುಷಿ ಇದೆ.
ಒಳ್ಳೆ ಒಳ್ಳೆ ಮನೆ ಮನೆಯೆಲ್ಲ ಖುಷಿಯಾಗಿದೆ.
ಹೌದು.
ಹಾಂ ಹಾಂ, ಇನ್ನು ದೊಡ್ಡ ಅವಾರ್ಡ್ ಬರಲಿ ಅಂತ ನಾವು ಕೇಳ್ತಾ ಇದ್ದೀವಿ.
ಬರಲಿ ಅಂತಲೇ.
ರಾಜ್ಯೋತ್ಸವ ಅವಾರ್ಡು, ಕೆಂಪೇಗೌಡ ಅವಾರ್ಡು, ಇನ್ನು ಉತ್ತಮ ಅವಾರ್ಡ್ ಬಂದರೆ ಅವ್ರಿಗೇನೈತೆ, ದೇವರು ಇನ್ನೂ ಉತ್ತಮವಾದ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಳ್ಳಿ ಅಂತ ನಮಗೆಲ್ಲ ಆರೈಕೆ ಇದೆ. ಆಯ್ತಮ್ಮ? ಹಾಂ, ಈ ಸಂದರ್ಭದಲ್ಲಿ ಅದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ಅವ್ರನ್ನೇ ಕೇಳೋಣ. ಬಾಬು ಸರ್ ಅವರೇ, ನೀವು ಕಾರ್ಯಕ್ರಮ ಬಂದಿದ್ದೀರಿ, ಶುಭ ಸಂಜೆ, ಭಾನುವಾರ ಸಂಜೆ ಇಷ್ಟೆಲ್ಲ ಕೆಲಸ ಇದೆ ಸಹಿತ ನೀವು ಇವತ್ತು ಬಾಬು ಅವರು ವಿಶ್ವಾಸಕ್ಕೋಸ್ಕರ ಮನೆ ಕೊಟ್ಟು ಬಂದಿರಿ ನೀವು. ಈ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಅವ್ರ ಬಗ್ಗೆ ಹೇಳಲಿಕ್ಕೆ ಪದಗಳು ಸಾಲದು. ಯಾಕೆಂದ್ರೆ ಯಾರು ಕ್ಲೋಸ್ ಫ್ರೆಂಡ್ ಅಂತಾರೆ, ಯಾರು ಒಳ್ಳೆ ತಂದೆ ಇರ್ತಾರೆ, ಯಾರು ಒಳ್ಳೆ ತಾಯಿ ಇರ್ತಾರೆ. ಬಾಬು ಸರ್ ಬಗ್ಗೆ ನಾನು ಯಾವ ಥರ ಅನ್ಕೊಂಡಿದ್ದೀನಿ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ನಿಮ್ಮ ಮಾಧ್ಯಮದಲ್ಲಿ ಬಂದಿದ್ದೀರ ಇಲ್ಲಿವರೆಗೂ. ನನಗೆ ತಾನೇ ರೆಡ್ಡಿ ಸರ್ ಹೇಳಿದ್ರು, ಬೆಳಗ್ಗೆ ಸಿಕ್ಕರು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ. ಈಗ ನಂಗೆ ಫೋನ್ ಮಾಡೋದಿದ್ರೆ ಬಾಬು ಸರ್ಗೆ ಒಂದು ಅವಾರ್ಡ್ ಬಂದಿದೆ ಅಂತ ನಮ್ಗೆ ಹೇಳಿದ್ರು. ಏನೇ ಕೆಲಸ ಕಾರ್ಯ ನಾನು ಬಂದಿದ್ದೀನಿ ಇಲ್ಲಿ. ಯಾಕೆಂದ್ರೆ ಅವಾರ್ಡ್ ಬರೋದು ಮಾಡೋದಲ್ಲ. ಯಾಕೆಂದ್ರೆ ನಾನು ಇಲ್ಲಿ ಬಂದಾಗ ಸುಮಾರು ಒಂದು 2 ವರ್ಷ 2-3 ವರ್ಷ ಆಗಿರ್ಬೋದು, JP ಒಂದು ಓಡಾಡ್ಕೊಂಡಿದ್ದೀನಿ. ಬಾಬು ಸರ್ ಬರೀ ಕೇವಲ ಇದರಲ್ಲಿಲ್ಲ, ಮಾತಾಡಲಿಲ್ಲ, ಮನ್ಸಲ್ಲಿದ್ದಾರೆ. ಅದಕ್ಕೆ ಏನೇ ಮಳೆ ಇದ್ರು ಇವತ್ತು ನಾನು ಬಾಬು ಸರ್ ವಿಶ್ ಮಾಡಲೇಬೇಕು ಅಂತ ಬಂದಿದ್ದೀನಿ. ಈ ಅವಾರ್ಡ್ ತಗೊಂಡಿದ್ದಾರೆ Best LandDevelopers ಅಂತೇಳಿ ಬಂದಿದ್ದಾರೆ. ಈಗ ನಾನು ಕೇಳಪಟ್ಟೆ, ಕಾರ್ಪೊರೇಟರ್ ಫೋನ್ ಮಾಡಿದ್ದೆ, ಎಲ್ಲಿ ಅಂತ ಹೇಳಿದ್ರು. ಇಲ್ಲ, JP ನಗರದಲ್ಲಿ one of the best land developers ನಲ್ಲಿ ಬಾಬು ಅವರೇ ಅಂತ ಅವರು ಕಾರ್ಪೊರೇಟರ್ ಬರ್ತೀನಿ ಅಂತ ಹೇಳಿದ್ರು. ಯಾಕೆ ಮಾತು ಹೇಳ್ತೀವಿ ಅಂದ್ರೆ, ಎಲ್ಲರೂ ಕೆಲಸ ಮಾಡ್ತಾರೆ, ಕೈ ತುಂಬ ಹಣ ತಗೋತಾರೆ. ಆದ್ರೆ ತಾನು ಏನ್ ಕೆಲಸ ಮಾಡ್ತೀವೋ ಹಣ ಬರುತ್ತೆ ಹೋಗುತ್ತೆ, ಆದ್ರೆ ಆ ಕೆಲಸ ನಮಗೆ ಗುರುತಿಸಿ ಕೊಡ್ತಾರಲ್ಲ, ನಿಮ್ಮಂತ ಮಾಧ್ಯಮದವರಾಗ್ಬೋದು, ಗುರುತಿಸಿ ನಾವು ಕೊಡ್ತಿರಲ್ಲ, ಅದಕ್ಕೆ ಎಷ್ಟು ಬೆಲೆ ಕಟ್ಟಕ್ಕಾಗ್ತದೆ? ಜೊತೆಗೆ ಇವತ್ತು ನಾನು ಈ ಕೂಡಲೇ ಮಾಧ್ಯಮದ ಏನು ಫೋನ್ ಮಾಡೋರು ನಾನು ಆ ಕೂಡಲೇ ಚಿಟ್ಟಮ್ಮ ಅಂತ ಕರಿತೀವಿ, ಮತ್ತೆ ನಮ್ಮ ಕವಿತಾ ಅಂತೀವಿ.
ನಮ್ಮ ರೆಡ್ಡಿ ಸರ್ ಹೇಳಿದ್ರು, ಫ್ಯಾಮಿಲಿ ಇರ್ತದೆ ಇವತ್ತು ಭಾನುವಾರ ಇವತ್ತು, ಅದಕ್ಕೆ ನಮ್ಮ ಬಂದಿದ್ದೀವಿ ಅಂತ ಹೇಳಿದ್ರು. ಇದೇ ರೀತಿ ಬಾಬು ಸರ್ ಈಗಾಗಲೇ ಜೆಪಿ ನಗರದಲ್ಲಿ ಎಷ್ಟೋ ಮಹಲ್ಗಳನ್ನಾಗ್ಲಿ ಜಾಗಗಳನ್ನಾಗ್ಲಿ ಡೆವಲಪ್ ಮಾಡಿಕೊಂಡು ಈಗ ಏನೋ ಜೆಪಿ ನಗರದಲ್ಲಿ ಏನಿದೆ, ಈ ನಮ್ಮ ಚಾನಲ್ ಎಲ್ಲ ಖಾಲಿಯಾಗಿತ್ತು. ಜೊತೆಗೆ ಪಕ್ಕದಲ್ಲೇ ಕೆರೆ ಇದೆ. ಈ ಕೆರೆಗೆ ಪರಿಶುದ್ಧವಾಗಿರ್ತಕ್ಕಂಥ ನೀರಿರಲಿಲ್ಲ. ಬಾಬು ಸರ್ ಒಂದು ಲೋಕಲ್ ಇವತ್ತು ಮಾತಾಡ್ಕೊಂಡು ಒಂದು ಇವತ್ತು ಏನು ಬೋಟಿಂಗ್ ಮಾಡಬೇಕು ಅಂತ ಹೊರಟಿದ್ದಾರೆ ಮಕ್ಕಳಿಗೆ ಮತ್ತೆ ಸಂಜೆ ವಿಹಾರಕ್ಕೆ. ಇದೇ ರೀತಿ ಬಾಬು ಸರ್ ಕಂಡ ಕನಸುಗಳು ನನಸಾಗ್ಲಿ. ಇದೇ ರೀತಿ ನನ್ನ ಜೊತೆ ಮತ್ತೆ ಜೆಪಿ ಇರ್ತಕ್ಕಂಥ ಎಲ್ಲರ ಜೊತೆ ಖುಷಿ ಖುಷಿಯಿಂದ ಇದ್ದು ಅವ್ರ ಆಸೆ ಆಕಾಂಕ್ಷೆ ಈಡೇರುತ್ತೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಒಟ್ಟಾಗಿ ಬಾಬು ಸರ್ ಅವರು ಹಣಕ್ಕಿನ ಗುಣಮಟ್ಟವೇ ದೇವರನ್ನು ತಿಳ್ಕೊಂಡು ಅದಕ್ಕೆ ತಮ್ಮ ಜೀವನ ಸಾಗಿಸ್ತಾ ಇದ್ದಾರೆ. ಅವ್ರ ದೇವರು ಇನ್ನೂ ಉತ್ತಮವಾದ ರೀತಿಯಲ್ಲಿ ಆಯಸ್ಸು ಆರೋಗ್ಯ ಕೊಡಲಿ ಅಂತ ನಾವೆಲ್ಲರೂ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಆಯ್ತಾ sir?
Thank you.
Sir.